ಎಷ್ಟು ಮುದ್ದಾಗಿದಲ್ಲ ಈ ಡಾಲ್. ಸೊ ಇದು ಎಷ್ಟೇ ಕೊಡ್ತಾ ಇದ್ದಾರೆ ಗೊತ್ತಾ? ಅಪ್ ಟು 40% ಆಫರ್ ಅಲ್ಲಿ ಮಂಗಳೂರಿನ ಬಿಜೈಯಲ್ಲಿರುವಂತ SLV book house ಅಲ್ಲಿ ನಿಮಗೆ ಕ್ರಿಸ್ಮಸ್ ಹಾಗೇನೆ ನ್ಯೂ ಇಯರ್ ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲ, ಇದಕ್ಕಿಂತ ಸಣ್ಣ ಡಾಲ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿದೆ. ಇಂಥ ಸೂಪರ್ ಬ್ಯೂಟಿಫುಲ್ ಆಗಿರುವಂತಹ ಡಾಲ್ಸ್ ಗಳೆಲ್ಲ ಕೂಡ ಅಪ್ ಟು 40% ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ. ಕ್ವಾಲಿಟಿಯಾಗಿ ಕರ್ನಾಟಕದ ಅತಿ ದೊಡ್ಡ ಪುಸ್ತಕಗಳ ಮಳಿಗೆಯಲ್ಲೇ ಇಂಥ ಡಾಲ್ಗಳಾಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಸ್ಟೇಷನರಿ ಆಗಿರ್ಬೋದು, ಅದರ ಜೊತೆಗೆ ಸ್ಪೋರ್ಟ್ಸ್ ಐಟಮ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಈ ಒಂದು ತಿಂಗಳುಗಳ ಕಾಲ ಕೊಡ್ತಾ ಇದ್ದಾರೆ. ಇಷ್ಟು ಚೆನ್ನಾಗಿರುವಂತಹ ಡಾಲ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಇವತ್ತೇ ಬನ್ನಿ, ಖರೀದಿಯನ್ನ ಮಾಡಿ. 40% ವರೆಗೆ ಕಡಿತದ ಮೂಲಕ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನನಗಂತೂ ಇಷ್ಟ ಆಯ್ತು, ನಿಮಗೂ ಇಷ್ಟ ಆದ್ರೆ ಬನ್ನಿ ಪರ್ಚೇಸ್ ಅನ್ನ ಮಾಡಿ. ರೈಟಿಂಗ್ ಬುಕ್ಸ್ ಗಳು ಸಿಗ್ತಾ ಇದೆ, ಹಾಗೇನೆ ರೀಡಿಂಗ್ ಬುಕ್ ಇದೆ, ಡಿಕ್ಷನರಿ ಇದೆ, ಹಾಗೇನೆ ರೆಫರೆನ್ಸ್ ಬುಕ್ ಗಳೇನಾದ್ರೂ ಬೇಕು ಅಂತ ಹೇಳಿದ್ರೆ ಅದು ಕೂಡ ಸಿಗ್ತಾ ಇದೆ. ಪ್ರತಿಯೊಂದನ್ನ ಕೂಡ ನಿಮ್ಗೋಸ್ಕರ ನಮ್ಮ SLV book house ಅಲ್ಲಿ ರೆಡಿ ಇದೆ, ಕೊಡ್ತಾ ಇದ್ದಾರೆ. ಬನ್ನಿ ಪರ್ಚೇಸ್ ಮಾಡಿ. ಒಂದೇ ಮಳಿಗೆ ಒಳಭಾಗದಲ್ಲಿ ಎಲ್ಲವೂ ಸಿಗ್ತಕ್ಕಂತಹ ಒಂದು ದೊಡ್ಡ ಪ್ರಪಂಚನೇ SLV book house. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಎಲ್ರಿಗೂ ಕೂಡ ಕರ್ನಾಟಕದ ಅತಿ ದೊಡ್ಡ ಪುಸ್ತಕಗಳ ಮಳಿಗೆ SLV book ಹೌಸ್ಗೆ ಸ್ವಾಗತ. ಈ ಡಿಸೆಂಬರ್ 15ರಿಂದ ಜನವರಿ 15ರವರೆಗೆ SLV book house ನಲ್ಲಿ ಸಿಗ್ತಕ್ಕಂತ ಬುಕ್ಸ್ ಆಗಿರ್ಬೋದು, ಸ್ಟೇಷನರಿ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಅಪ್ ಟು 40% ವರೆಗೆ ಆಫರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಈ ಮಾಹಿತಿಯನ್ನ ಕೊಡೋದಕ್ಕೆ ಬಂದಿರೋದು ಬಿಜೈಯಲ್ಲಿರುವಂತಹ SLV book ಹೌಸಿನ ಔಟ್ಲೆಟ್ ಗೆ. ಆದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ SLV book house ಎಲ್ಲೆಲ್ಲ ನಮ್ಮ ಬ್ರಾಂಚಸ್ ಗಳಿದೆ, ಹಾಗೇನೆ ಎಲ್ಲೆಲ್ಲ ಆಫರ್ಸ್ ಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋದ್ರೆ ಮಂಗಳೂರಿನ ಬಿಜೈಲಿರುವಂತಹ SLV book house ನಲ್ಲಿ ಅಪ್ ಟು 40% ವರೆಗೆ ಆಫರ್ಸ್ ಗಳು ಸಿಗ್ತಾ ಇದೆ. ಹಾಗೇನೆ ಮಂಗಳೂರಿನ ಮೇರಿ ಹಿಲ್ ನಲ್ಲೂ ಕೂಡ ನಮ್ಮ SLV book house ಕಾರ್ಯನಿರ್ವಹಿಸ್ತಾ ಇದೆ. ಹಾಗೇನೆ ಮಾರ್ನಮಿ ಕಟ್ಟೆಯಲ್ಲಿದೆ, ಕೊಡಿಯಾಲಬೈಲ್ನಲ್ಲಿದೆ, ಮೂಡಬಿದ್ರೆಯಲ್ಲಿದೆ, ಹಾಗೇನೆ ಪುತ್ತೂರಿನಲ್ಲೂ ಕೂಡ ಅಪ್ ಟು 40% ವರೆಗೆ ನಿಮಗೋಸ್ಕರ ಆಫರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಮಗೆ ರೈಟಿಂಗ್ ಬುಕ್ಗಳಿದೆ, ರೀಡಿಂಗ್ ಬುಕ್ಗಳಿದೆ. ಪ್ರತಿಯೊಂದು ಕೂಡ ಈಗ ಅಪ್ ಟು 40% ವರೆಗೆ ಆಫರ್ಸ್ ಗಳನ್ನ ನಮಗೋಸ್ಕರ ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಸ್ಟೇಷನರಿ ಐಟಮ್ಸ್ ಗಳಿಗೆ ಬೇಕಾಗಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬೇರೆ ಬೇರೆ ಸಂಸ್ಥೆಗಳಿಗೆ ಹೋಗೋ ಬದಲಾಗಿ ಒಂದೇ ಸಂಸ್ಥೆಯ ಒಳಭಾಗಕ್ಕೆ ಬಂದ್ರೆ ಬುಕ್ ಅನ್ನು ತಗೊಳ್ಬಹುದು. ಜೊತೆಗೆ ಬೇಕಾಗಿರುವಷ್ಟು ಸ್ಟೇಷನರಿ ಐಟಮ್ಸ್ಗಳು ಕೂಡ SLV book ಹೌಸಿನ ಒಳಭಾಗದಲ್ಲಿ ನಿಮಗೆ ರೆಡಿ ಇದೆ. ಪ್ರತಿಯೊಂದು ಗಿಫ್ಟ್ ಐಟಮ್ಸ್ಗಳು ಕೂಡ ನಮ್ಮ SLV book ಹೌಸಿನ ಒಳಭಾಗಕ್ಕೆ ಬಂದ್ರೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ರಿ ಏನೆಲ್ಲ ಗಿಫ್ಟ್ಗಳಿದೆ ಅಂತ. ಮಕ್ಕಳಿಗೆ ಬೇಕಾಗಿರುವಂತಹ ವಾಟರ್ ಬಾಟಲ್ಸ್ಗಳಾಗಿರ್ಬೋದು, ಫ್ಲಾಸ್ಕ್ ಆಗಿರ್ಬೋದು, ಈ ರೀತಿಯ ಸ್ಟೈಲಿಶ್ ಆಗಿರುವಂತಹ ಮಗ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ SLV book house ನಲ್ಲಿ ಸಿಗ್ತಾ ಇದೆ. ಬಹಳ ಅಟ್ರಾಕ್ಟ್ ಆಗಿರುವಂತಹ ಮಕ್ಕಳಿಗೆ ಆಗಿರ್ಬೋದು ಅಥವಾ ದೊಡ್ಡವರಿಗೆ 30% ಆಫರ್ ನಲ್ಲಿ ಕೊಡ್ತಾ ಇದ್ದಾರೆ. ಈ ಪೆನ್ನಿಗೆ 4 ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ. ಆದ್ರೆ ನಮ್ಮ ಜೊತೆ ಕಾಸ್ಟ್ಲಿಯೆಸ್ಟ್ ಪೆನ್ ಅಂದ್ರೆ 5,000 ರೂಪಾಯಿವರೆಗೂ ಇದೆ. ಗೈಡ್ ಆಗಿರ್ಬೋದು, ರೆಫರೆನ್ಸ್ ಬುಕ್ ಆಗಿರ್ಬೋದು, ರೀಡಿಂಗ್ ಬುಕ್ ಆಗಿರ್ಬೋದು, ಅಥವಾ ಇನ್ನಿತರವಾಗಿ ನಾವೆಲ್ಲ ನೋಡ್ತಾ ಇದ್ರೆ ಮಹಾಭಾರತ, ಭಗವದ್ಗೀತೆ ಅಂದ್ರೆ ಧರ್ಮಾಧಾರಿತವಾಗಿರುವಂತಹ ಗ್ರಂಥಗಳು, ಈ ರೀತಿಯ ಪುಸ್ತಕಗಳೆಲ್ಲ ಓದುವ ಹವ್ಯಾಸ ಇರ್ತಕ್ಕಂಥವರಿಗೆ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅದು ಕೂಡ SLV book house ನಲ್ಲಿ ಸಿಗ್ತಾ ಇದೆ. ಬೇರೆ ಬೇರೆ ಡಿಫರೆನ್ಸ್ ಆಗಿರುವಂತಹ ಫೈಲ್ಗಳೆಲ್ಲ ನಮಗೆ ಬೇಕು ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಜೊತೆಗಿದೆ. ಇನ್ನು ಕೂಡ ನಮ್ಮ ಗ್ರಾಹಕರಿಗೆ ತುಂಬಾನೇ ಸುಲಭ ಆಗಬೇಕು, ನೀವೆಲ್ಲ ಐಟಮ್ಸ್ ಗಳನ್ನ ನೋಡೋದಕ್ಕೆ ಇನ್ನಷ್ಟು ನಿಮಗೆ ವ್ಯವಸ್ಥೆಗಳು ಬೇಕು ಅಂತ ಹೇಳುವ ಕಾರಣದಿಂದ ಒಂದು ಸ್ಟೆಪ್ ಮೇಲಕ್ಕೆ ಬಂದು ಮೇಲಿನ ಮಹಡಿಯಲ್ಲೂ ಕೂಡ SLV book ಹೌಸಿನ ವಿಸ್ತೃತವಾಗಿರುವಂತಹ ಮಳಿಗೆ ನಮಗೆ ಸಿಗ್ತದೆ. ಸ್ಪೋರ್ಟ್ಸ್ ಐಟಮ್ಸ್ ಆಗಿರ್ಬೋದು ಅಥವಾ ಟಾಯ್ಸ್ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ SLV book ಹೌಸಿನ ಮೇಲ್ಭಾಗದ ಮಹಡಿಯಲ್ಲೂ ಕೂಡ ನಿಮಗೋಸ್ಕರ ಸಿಗ್ತಾ ಇದೆ. ಸೊ ನಿಮಗೆ ಕೆಳಭಾಗದಲ್ಲಿ ಹೆಚ್ಚು ರಶ್ ಆಗಿದೆ ಅಂತ ಹೇಳಿದ್ರೆ ಈ ಮೇಲ್ಭಾಗದಲ್ಲೂ ಬಂದು ಕೂಡ ಇಲ್ಲೂ ಬುಕ್ ಇದೆ, ಇಲ್ಲೂ ಟಾಯ್ಸ್ ಇದೆ, ಇಲ್ಲೂ ಗಿಫ್ಟ್ ಐಟಮ್ಸ್ ಇದೆ. ಪ್ರತಿಯೊಂದನ್ನ ಕೂಡ ಇಲ್ಲಿ ಕಲೆಕ್ಷನ್ಸ್ ಮಾಡ್ಕೊಳ್ಬಹುದು. ಕ್ರಿಸ್ಮಸ್ ಹಾಗೇನೆ ಹೊಸ ವರ್ಷದ ಈ ಸುಸಂದರ್ಭದಲ್ಲಿ ಯಾವುದೇ ಐಟಮ್ಸ್ ಅನ್ನ ಬಂದು ಖರೀದಿ ಮಾಡಿ, SLV ಖಂಡಿತವಾಗ್ಲೂ ನಿಮ್ ಜೊತೆಗೆ ಯಾವತ್ತೂ ಕೂಡ ಇದ್ದೇ ಇರ್ತದೆ. ಈ ರೀತಿಯ ಡಾಲ್ ಅಥವಾ ನಿಮಗೆ ಕೀ ಚೈನ್ಸ್ ಗಳೆಲ್ಲ ಬೇಕು ಅಂತ ಹೇಳಿದ್ರೆ 20% ಆಫರ್ ನಲ್ಲಿ ಸಿಗ್ತಾ ಇದೆ. ಇಂತಹ ಸಾಕಷ್ಟು ಕಲೆಕ್ಷನ್ಸ್ ಇಲ್ಲಿದೆ ನೋಡಿ. ಟಾಯ್ಸ್ ಕಲೆಕ್ಷನ್ಸ್ ಗಳನ್ನೆಲ್ಲ ಮಾಡ್ತಾ ಇರ್ತೀರಿ. ಸೊ ಇದಕ್ಕೆಲ್ಲ ಎಲ್ಲಿ ಸಿಗುತ್ತೆ ಅಂತ ಹೇಳೋದು ಗೊತ್ತಿಲ್ಲ. ಇದಕ್ಕೂ ಕೂಡ 40% ವರೆಗೆ ಆಫರ್ಸ್ ನಲ್ಲಿ ಕೊಡ್ತಾ ಇದ್ದಾರೆ.
ಹಾಗಿದ್ರೆ SLV book house ನಲ್ಲಿ ಸಿಗುವಂತ ಆಫರ್ಸ್ಗಳು ಜೊತೆಗೆ ಏನೆಲ್ಲ ಇಲ್ಲಿ ಸಿಗುವಂತ ಐಟಮ್ಸ್ಗಳು ಅನ್ನೋದನ್ನ ನಿಮಗೆ ನಾನು ಹೇಳಿದೆ. ಈ ಒಂದು ಸಂಸ್ಥೆಯ ಕಸ್ಟಮರ್ಗಳು ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಯ ಮೇಲೆ ವಿಶ್ವಾಸವನ್ನ ಇಟ್ಟು ಇಲ್ಲಿ ಬಂದು ಬೇಕಾಗಿರುವಂತ ಐಟಮ್ಸ್ ಗಳನ್ನ ಪ್ರತಿನಿತ್ಯವೂ ಖರೀದಿ ಮಾಡ್ತಾರೆ. ಹಾಗಿದ್ರೆ SLV book house ಬಗ್ಗೆ ನಮ್ಮ ಕಸ್ಟಮರ್ಗಳು ಏನು ಹೇಳ್ತಾರೆ ಅನ್ನೋದನ್ನ ಇವಾಗ ಕೇಳ್ಕೊಂಡು ಬರೋಣ.
ನಮಸ್ಕಾರ, ನಾನು ವಿನೋದ್ ಆಚಾರ್ಯ. ಈ ಒಂದು SLV books and stationeries ನನಗೆ ತುಂಬ ಇಷ್ಟ. ಯಾಕಂತ ಹೇಳಿದರೆ, ಸ್ಟೇಷನರಿ ಐಟಮ್ಸ್ ಇರ್ಬೋದು ಅಥವಾ ಯಾವುದೇ ಒಂದು ಬುಕ್ಸ್ ಇರ್ಬೋದು, ಯಾವುದೇ ಇದಕ್ಕೆ ಬಂದರೆ ನನಗೊಂದು ಆರಾಮಾಗಿ ಇಲ್ಲಿ ಹುಡುಕ್ಲಿಕ್ಕೆ ಒಂದು ಸ್ಪೇಷಿಯಸ್ ಆದ್ದು ಚಾಯ್ಸಸ್ ಜಾಸ್ತಿ ಇದೆ. ನನ್ನ ಮನೆಯವರು ಇರ್ಬೋದು ಅಥವಾ ನನ್ನ ಸ್ನೇಹಿತರು ಇರ್ಬೋದು, ನಾನು ಯಾವಾಗಲೂ ಅವ್ರ ಹತ್ರ ಹೇಳ್ತಾ ಇರ್ತೇನೆ, ನಿಮಗೆ ಹತ್ತಿರದಲ್ಲಿ ತುಂಬ ಆಫರ್ಸ್ ಕೂಡ ಕೊಡ್ತಾ ಇರ್ತಾರೆ. ಮಕ್ಕಳಿಗೆ ಬೇಕಾದಂಥ ಯಾವುದೇ ಒಂದು ಐಟಮ್ ಇದ್ರೂ ಕೂಡ ಇಲ್ಲಿ ಆರಾಮಲ್ಲಿ ಬಂದು ಅವರಿಗೆ ಪರ್ಚೇಸ್ ಮಾಡ್ಕೊಳ್ಬೋದು.
ನನ್ನ ಹೆಸರು ರವೀಂದ್ರ ಕುಮಾರ್ ಅಂತ, ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಮಳಿಗೆ ಓಪನ್ ಆದ ನಂತರದಿಂದ ಒಂದು ಮೂರ್ನಾಲ್ಕು ಸಲ ಬಂದಿದ್ದೇನೆ ಇಲ್ಲಿಗೆ. ಒಂದೇ ಸೂರಿನಡಿ ಎಲ್ಲ ಬುಕ್ಸ್ಗಳೆಲ್ಲ ಸಿಕ್ಕುವಂಥದ್ದು ಅದೊಂದು ಖುಷಿ. ಕೆಲವು ಬುಕ್ಸ್ಗಳಿಗೆಲ್ಲ ಇಲ್ಲಿ ಸಿಗ್ತಾ ಇರಲಿಲ್ಲ, ಪುತ್ತೂರಿನಲ್ಲಿ ಸಿಗ್ತಾ ಇರಲಿಲ್ಲ, ಮಂಗಳೂರು ಆ ಕಡೆ ಎಲ್ಲ ಹೋಗ್ತಾ ಇದ್ದೀವಿ. ಆದರೆ ಇವಾಗ ಏನಾಗಿದೆ ಅಂತ ಹೇಳಿದರೆ, SLV ಮಳಿಗೆಯಲ್ಲಿ ಎಲ್ಲ ಬುಕ್ಸ್ಗಳು, ಬರೀ ಬುಕ್ಸ್ ಮಾತ್ರ ಅಲ್ಲ, ಕೆಲವು ಗಿಫ್ಟ್ ಐಟಮ್ಸ್ಗಳು, ಸುಮಾರು ಐಟಮ್ಸ್ಗಳಿವೆ. ಅವರು ಡಿಸ್ಕೌಂಟ್ ಕೂಡ ಕೊಡ್ತಾರೆ, ಅದು ಇನ್ನೊಂದು ಖುಷಿ. ವಿಶಾಲವಾದಂಥ ಮಳಿಗೆ, ನಮಗೆ ಏನು ಬೇಕು ಅದನ್ನೆಲ್ಲ ನಾವು ಆಯ್ಕೆ ಮಾಡಿಕೊಂಡು ತಗೊಳ್ಳುವಂಥದ್ದು. ಇಲ್ಲಾಂತಾದರೆ ನಾವು ಕೇಳಿ ಪಡಿಬೇಕು ಅಂಥದ್ದೇನಿಲ್ಲ, ನಮಗೆ ಬೇಕಾದ್ದನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು.
ಹಲೋ, ಹಾಯ್, ನಮಸ್ತೆ. ಯಾನ್ ಸುದರ್ಶನ್ ಪುತ್ತೂರು. ಪುತ್ತೂರುಡು SLV ಪನ್ಪುನ ಒಂಜಿ ಬ್ರ್ಯಾಂಡ್ ನೇಮ್ ಆದ್ ಕರ್ನಾಟಕಡೆ ಪುದರುಂಡು. ಇತ್ತೆ ಪುತ್ತೂರುಡು ಒಂಜಿ ಎಡ್ಡೆಂದ ಪುಸ್ತಕ ಬೋರ್ಡ್ ಪಂಡದು ಎಂಕ್ಲ ಒಂಜಿ ನಿರೀಕ್ಷೆ ಇತ್ತದೆ. ಐನು ದಿವಾಕರ್ ದಾಸ್ ನೇರ್ಲಾಜ ಇಂಬೇರು ಸಾಕಾರ ಮಲ್ತೇರು. ದಿವಾಕರ್ ದಾಸ್ ರಾಜ್ ನೆರ್ಲಾಜ ಇಂಬೇರು ಒಂಜಿ ಉದ್ಯಮ ಸ್ಟಾರ್ಟ್ ಮಂತ್ ಹಿಡಿದಕ್ಕ 10 16 ಬ್ರಾಂಚಿನ ಉದ್ಘಾಟನೆ ಮಲ್ತೇರು. ಅಂಚೆ ಎಂಕ್ಲೆಗ್ ಪುತ್ತೂರುಡು ಒಂಜಿ ಆವಡು ಮಲ್ಪಿನ ನಿರೀಕ್ಷೆ ಇತ್ತಂಡೆ. ಪೇಂಟೆದ ಒಂಜಿ ಹೃದಯ ಭಾಗಡೆ ಮುಲ್ಪ ಶಾಲಾ ಕಾಲೇಜ್ ಉಂಡು, ಇಂಜಿನಿಯರಿಂಗ್ ಕಾಲೇಜ್ ಉಂಡು, ಅಂಚನೆ ಮೆಡಿಕಲ್ ಕಾಲೇಜ್ಲ ಬರೊಂದುಂಡು. ಅಂಚಾದಿಪ್ಪನಾಗ ಒಂಜಿ ಎಡ್ಡೆಂದ ಪುಸ್ತಕದ ಮಳಿಗೆ ಬೋರ್ಡ್ ಪನ್ಪುನ ಇತ್ತಂಡೆ. ಒಂಜಿ ಮಲ್ಲ ಕಲೆಕ್ಷನ್, ಒಂಜಿ ಸೂಪರ್ ಬಜಾರ್ ಲೆಕ್ಕ, ಒಂಜಿ ಧಾರ್ಮಿಕ ಗ್ರಂಥ ಆವಡು, ಒಂಜಿ ಶಾಲೆ ಜೋಕ್ಲೆಗ್ ಕಲ್ಪನಂಚಿನ ಒಂಜಿ ಡಿಕ್ಷನರಿ ಆವಡು, ಅತ್ತಂಡ ಟೆಕ್ಸ್ಟ್ ಬುಕ್ ಆವಡು, ಅತ್ತಂಡ ಒಂಜಿ ಟಾಯ್ಸ್ ಬೋರ್ಡ್ ಇತ್ತು ಒಂಜಿ ಅಂಗಡಿಟೆ ತಿಕ್ಕೊಂಡು ಒಂಜಿ ಫ್ಯಾಮಿಲಿ ಪರ್ಚೇಸ್ ಮಲ್ಪುನ, ಶಾಪಿಂಗ್ ಮಲ್ಪುನಂಚಿನ ಒಂಜಿ ಪ್ಲೇಸ್ ಆದ್ ಬೈದುಂಡು. ಯಾನಿನಿ ಒಂಜಿ ಪಂಚಾಂಗದ ತೊನಡೊಂದು ಪಂಡದು ಮೂಲು ನಾಡೊಂದು ಬೈದೆ. ಆ ಮುರಾಣಿ ದಿವಾರ್ ದಕ್ಕರ್ ದಾಸ್ ಅಂಗಡಿಗೆ ಫೋನ್ ಮಲ್ತೆ. ದಾನೆ ಪಂಡ ಎಂಕೊಂಜಿ ಭಗವದ್ಗೀತಾ ಬುಕ್ ಬೋಡೊಂದು. ಅಪ್ಪಗಾರ್ ಪಂಡೆ ಎಂಕ್ಲಡ ಉಂಡು ಒಂದು. ದಯಪಂಡ ಎಂಕ್ಲ ಇಜ್ಜಿಂದಾಂಡ ಓಲಾ ನಾಡೊಂದು ಪೋಡಿತ್ತುಂಡು. ಅಪ್ಪ ಧಾರ್ಮಿಕ ಗ್ರಂಥಲ ತಿಕ್ಕೊಂಡು, ಸ್ಟೇಷನರಿ ಪುಸ್ತಕ ತಿಕ್ಕೊಂಡು, ಟಾಯ್ಸ್ ತಿಕ್ಕೊಂಡು, ಅಂಚನೆ ಬೇತೆ ಗಿಫ್ಟ್ ಐಟಮ್ಸ್ ತಿಕ್ಕೊಂಡು, ಇದು ಬಹಳ ಸಂತೋಷದ ವಿಷಯ.
ಹಲೋ, ಯಾನ್ ರಿದ್ದಿ ವಿಜಯ್ ಕುಮಾರ್. ಇನ್ ಯಾನ್ SLV book house ಪುತ್ತೂರುಗು ಬೈದೆ. ಮೂಲು ಮಸ್ತ್ ಕಲೆಕ್ಷನ್ಸ್ ಉಂಡು. ಲೈಕ್ ಸ್ಟೇಷನರಿ ಬುಕ್ಸ್ ಮಾತ್ರ ಅತ್ತು, ಬುಕ್ಸ್ ದೊಟ್ಟಿಗೆ gifts item, birthday decorations item, sports the ಮಸ್ತ್ ಉಂಡು. ಬುಕ್ಕ ಮುಲ್ಪದ ಕಲೆಕ್ಷನ್ಸ್ ಅಂತೂ ಎಂಕ್ ಮಸ್ತ್ ಇಷ್ಟ ಉಂಡು. ವೆರೈಟೀಸ್ ಆಫ್ ಚಾಯ್ಸಸ್ ಉಂಡು.
ಯಾನ್ ಸ್ವಾತಿ ಪಂದ್. ಯಾನ್ ಈ SLV book ಶಾಪ್ಗೆ ಜಾಸ್ತಿ ಬರೋಂದಿಪ್ಪೆ. ಎನ್ನ ಮಗಲಿಗೆ ಮುಲ್ಪದ ಬುಕ್ಸ್ ಪಂಡ ಬಾರಿ ಇಷ್ಟ. ಮುಕ್ಲೆನ ವೈಟ್ ಸ್ಪೇಸ್ ಒಂಜಿ ಬುಕ್ಸ್ ಉಂಡು, ನೋಟ್ ಬುಕ್.
ಪ್ರೀಮಿಯಂ ಕ್ವಾಲಿಟಿ ಬಾರಿ ಎಡ್ಡೆ ಉಂಡು. ಒಂಜಿ ಆಫ್ಟರ್ ಬಿಫೋರ್ 3 ಇಯರ್ಸ್ ರ್ದು ಕೈನ್ ಯೂಸ್ ಮಂತೊಂದುಳ್ಳಲ್. ಬಟ್ ಕಲರಿಂಗ್ಲ ಬಾರಿ ಶೋಕುಂಡು. ಡ್ರಾಯಿಂಗ್ ನೆಟ್ ಪೂರ ಇಂಪಾರ್ಟೆಂಟ್ ಉಂಡು ಅಲೆಗ್. ಐಕೋಸ್ಕರ ಕಲರಿಂಗ್ ಡ್ರಾಯಿಂಗ್ ಬುಕ್ ನೆಕ್ಕೆ ಇಡೆಗೆ ಬರೊಂದಿಪ್ಪು ಎಂಕ್ಲ ಜಾಸ್ತಿ. ಗಿಫ್ಟ್ ಐಟಮ್ಸ್ ಅಂತೂ ಸೂಪರ್. ನಮನೆ ಪೋದು ಐನ್ ಪರ್ಚೇಸ್ ಮನ್ಪುನಂಚಿನ ಒಂಜಿ ಆಪರ್ಚುನಿಟಿ ಲ ಮುಲ್ಪ ತಿಕ್ಕುಂಡು. ಪುತ್ತೂರುಡು ಬೇತೆ ಒಳ್ಳೆ ಅಂಚಿನ ಆಪರ್ಚುನಿಟಿ ತಿಕ್ಕೊಂದಿಜ್ಜಿ. ಐಕೋಸ್ಕರ ಎಂಕ್ಲ ಇಡೆಗೆ ಬರ್ಪ. ನಿಕುಲ್ಲ ಬಲೆ ಮಾತೆರ್ಲ, ಎಡ್ಡೆ ಶಾಪಿಂಗ್, ಎಡ್ಡೆ ಕಲೆಕ್ಷನ್ ಉಂಡು.
ಸೊ ಹಾಗಿದ್ರೆ ಮಂಗಳೂರಲ್ಲಿರ್ತಕ್ಕಂತಹ ಶಾಪ್ನ ಬಗ್ಗೆ ನೋಡಿದ್ರಿ, ಪುತ್ತೂರಲ್ಲಿರುವಂಥದ್ದು ನೋಡಿದ್ರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಕಡೆಗಳಲ್ಲಿ SLV book house ಇದ್ದೇ ಇದೆ. ನೀವೆಲ್ಲ ವಿಸಿಟ್ ಮಾಡಿ. ಒಂದೇ ಒಂದು ಶಾಪ್ ಒಳಭಾಗದಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ಗಳು ಸಿಗುವಾಗ, ಜೊತೆಗೆ ಈ ಡಿಸೆಂಬರ್ 15ರಿಂದ ಜನವರಿ 15ರವರೆಗೆ ಅಪ್ ಟು 40% ಆಫರ್ಸ್ಗಳನ್ನು ಕೂಡ ಕೊಡುವಾಗ ನೀವು ಖಂಡಿತವಾಗ್ಲೂ ವಿಸಿಟ್ ಮಾಡಿ, ಈ ಆಫರ್ಸನ್ನು ಉಪಯೋಗಿಸಿ. ಆ ನಂತರವೂ SLV ಜೊತೆಗೆ ನಿಮ್ಮ ಒಳ್ಳೆಯ ಸಂಬಂಧಗಳು ಕಂಟಿನ್ಯೂ ಆಗಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೇನೆ. Thank you, ನಮಸ್ತೆ.